ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಂದು ನಿಮಗೆ ಯುನೀಕ್ ಆಗಿರೋ ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇದು ದೋಸೆ ರೆಸಿಪಿ. ಇದಕ್ಕೆ ಖಾರ ದೋಸೆ ಅಂತೀವಿ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬ ಇಷ್ಟ. ಇದಕ್ಕೆ ಮಸಾಲೆ ಎಲ್ಲ ಅರ್ದ್ಬಿಟ್ಟು ಹಾಕಿ ಮಾಡೋದು. ಸೊ ಬನ್ನಿ, ಇದಕ್ಕೇನೆಲ್ಲ ಬೇಕಂತ ನೋಡೋಣ. ಇದಕ್ಕೆ 3 ಪಾವು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಮಸಾಲೆಗೆ ಎಣ್ಣೆ, ಕಾಯಿ ತುರಿ, ದನಿಯಾ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಲ್ಲ ತೊಗೊಂಡಿದ್ದೀನಿ ಒಂದು ಅರ್ಧ ಅಚ್ಚು, ಉಪ್ಪು ರುಚಿಗೆ ತಕ್ಕಷ್ಟು. ಸೊ ಮೊದಲಿಗೆ ಒಂದು ಸ್ಟವ್ಗೆ ಬಾಣಲೆ ಇಟ್ಕೊಳ್ಳಿ, ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 25 ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ನೀವು ಗುಂಟೂರು ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ 20 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡ್ರೆ ಒಂದು 10 ಗುಂಟೂರು ಮೆಣಸಿನ್ಕಾಯಿ ತೊಗೋಬೋದು, ಅದು ಖಾರ ಜಾಸ್ತಿ ಮಾಡುತ್ತೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅಂದರೆ ಸ್ವಲ್ಪ ಕಲರ್ ಇರುತ್ತೆ, ಖಾರನೂ ಇರುತ್ತೆ, ಇಲ್ಲ ಅಂತಲ್ಲ. ಸೊ ಹಾಗಾಗಿ ನೋಡಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದು 4-5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಉದ್ದಿನ ಬೇಳೆ ಹಾಕ್ಕೊಳ್ಳಿ. 4 ಸ್ಪೂನ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. 3 ಪಾವು ಅಕ್ಕಿಗೆ 4 ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ. 3 ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ ನಾನು. 4 ಸ್ಪೂನು ದನಿಯಾ ತೊಗೊಂಡಿದ್ದೀನಿ. ಮತ್ತು ಜೀರಿಗೆ 1 ಸ್ಪೂನು, ಮೆಂತ್ಯ 3/4 ಸ್ಪೂನ್ ತೊಗೊಂಡಿದ್ದೀನಿ. ಎಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಪರಿಮಳ ಬರುತ್ತೆ, ಸ್ವಲ್ಪ ಕೆಂಪಾಗುತ್ತೆ, ಬೇಳೆಗಳೆಲ್ಲ ಕೆಂಪಾಗುತ್ತೆ ಮತ್ತು ಒಳ್ಳೆ ಅರೋಮ ಬರುತ್ತೆ. ಅಲ್ಲಿ ತನಕ ಮೀಡಿಯಮ್ ಲೋ ಫ್ಲೇಮಲ್ಲಿ, ಫುಲ್ ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ ಚೆನ್ನಾಗಿ. ಖಾರ ನಿಮಗೆ ಜಾಸ್ತಿ ಬೇಕಂದರೆ ಅದೇ ಗುಣ್ಣ ಹೇಳಿದ್ನಲ್ಲ, ಗುಂಟೂರು ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಕೊಡುತ್ತೆ. ಸೊ ನೋಡಿ, ಈ ಥರ ನೋಡಿ ಕೆಂಪಗೆ ಹುರ್ಕೊಳ್ಳಿ, ತುಂಬ ಚೆನ್ನಾಗಿ ಘಮ ಬರುತ್ತೆ. ಈ ಥರ ಹುರ್ಕೊಂಡು ಅದನ್ನು ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ಕಾಯಿ ತುರಿ ಹಾಕ್ಕೊಳ್ಳಿ. ನಾನು ದೊಡ್ಡ ಕಾಯಿ ಇತ್ತು, ಅದರಲ್ಲಿ ಅರ್ಧ ಕಾಯಿ ತುರಿನ ತೊಗೊಂಡಿದ್ದೀನಿ. ಚಿಕ್ಕ ಕಾಯಿ ಇದ್ದರೆ ಒಂದು ಕಾಯಿ ಫುಲ್ಲು ಬೇಕಾಗುತ್ತೆ. ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ಥರ ನೀರು ಹಾಕ್ಕೊಂಡು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಇದಕ್ಕೇನು ಉಪ್ಪು ಹಾಕೋದಿಲ್ಲ, ತರಿ ತರಿಯಾಗಿ ರುಬ್ಕೊಳ್ಳಿ. ಈ ರುಬ್ಕೊಂಡಿರೋದನ್ನು ಒಂದು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೋಡಿ, ಇದು ರುಬ್ಕೊಂಡು ನೋಡಿ ಈ ಥರ ತರಿ ತರಿ ರುಬ್ಕೊಂಡಿರ್ತೀವಲ್ಲ, ಇದನ್ನು ಬೇಕಂದರೆ ನೀವು ಅಕ್ಕಿ ನೆನೆಸಿರ್ತೀವಲ್ಲ, ಅಕ್ಕಿನ ಈ ತರಿ ತರಿ ರುಬ್ಕೊಂಡಿರೋದನ್ನು ಮತ್ತು ಉಪ್ಪು ಬೆಲ್ಲ ಎಲ್ಲನೂ ನೀವು ಗ್ರೈಂಡರ್ ಕೂಡ ಹಾಕೋಬೋದು. ನೋಡಿ, ನಾನು ಅಕ್ಕಿನ 5ರಿಂದ 6 ಗಂಟೆ ನೆನೆಸಿದ್ದೀನಿ. ಅದು ಜಾಸ್ತಿ ನೆನೆಸಿದ್ರೆ ಪರವಾಗಿಲ್ಲ, ಬಟ್ ಮಿನಿಮಮ್ ಅಂತೂ 5ರಿಂದ 6 ಗಂಟೆ ನೆನೆಸ್ಬೇಕು. ನೋಡಿಪ್ಪ, ನಾನು ಅದು ಅಕ್ಕಿನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಬ್ಬಿರ ತರಿ ತರಿ ಅಂತ ರುಬ್ಕೊಂಡಿರೋದನ್ನು ಮಸಾಲೆನ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ನುಣ್ಣಗೆ ನುಣ್ಣಗೆ ಪೇಸ್ಟ್ ಆಗಬೇಕು, ನುಣ್ಣಗೆ ಗ್ರೈಂಡ್ ಆಗಬೇಕು. ಅದು ನೀವು ಗ್ರೈಂಡರಲ್ಲಿ ಹಾಕಿದರೂ ಅಷ್ಟೇ ನುಣ್ಣಗೆ ಗ್ರೈಂಡ್ ಆಗಬೇಕು, ತುಂಬ ನುಣ್ಣಗಿರಬೇಕು ಹಿಟ್ಟು. ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ನೋಡಿ ಈ ಥರ ಕನ್ಸಿಸ್ಟೆನ್ಸಿಲಿ ನೀವು ಇದನ್ನು ಬೇಕಂದರೆ ಬೆಳಗ್ಗೆನೂ ಮಾಡ್ಕೋಬೋದು, ನೀವು ನೆನೆಸ್ಬಿಟ್ಟು ಹುರಿದ್ಬಿಟ್ಟು. ಇಲ್ಲ ಬೆಳಗ್ಗೆ ಲೇಟ್ ಆಗುತ್ತೆ ಅನ್ನೋರು ರಾತ್ರಿ ನೀವು ಈ ಥರ ಹಿಟ್ಟು ರುಬ್ಬಿಟ್ಟು ಇದಕ್ಕೆ ಹುಣಸೆಹಣ್ಣು ಹಾಕೋದಿಲ್ಲ, ಹುಳಿ ಬರಬಾರ್ದಿದು. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಮಾರನೇ ದಿವಸ ಬೆಳಗ್ಗೆ ನೀವು ದೋಸೆ ಮಾಡ್ಕೋಬೋದು. ಬೆಳಗ್ಗೆ ದೋಸೆ ಹಿಟ್ಟನ್ನ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ಸ್ವಲ್ಪ ನೀರು ಹಾಕಿಬಿಟ್ಟು ತೆಳ್ಳಗೆ ಮಾಡಿಕೊಂಡು, ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಅದನ್ನು ನೀವು ದೋಸೆ ಹಾಕ್ಬೋದು. ತುಂಬ ದಪ್ಪ ಇದ್ದರೆ ದೋಸೆ ತೆಳುವಾಗಿ ಬರಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ದೋಸೆ ನೀರು ಸ್ವಲ್ಪ ತೆಳುವಿದ್ರೆ ನಿಮಗೆ ದೋಸೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿ, ಇಲ್ಲಾಂದರೆ ಸಾಫ್ಟ್ ಬೇಕಂದರೆ ಸಾಫ್ಟಾಗಿರುತ್ತೆ, ಸಾಫ್ಟಾಗಿ. ಸೊ ಹೀಗೆ ನೋಡಿ ಈ ಥರ ದೋಸೆ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಫಸ್ಟಿಗೆ ಹಾಕ್ಕೊಳ್ಳಿ, ಇನ್ನು ಇದಕ್ಕೇನು ಜಾಸ್ತಿ ಎಣ್ಣೆ ಬೇಕಾಗಲ್ಲ. ಸೊ ಆಮೇಲೆ ನಾನ್ ಸ್ಟಿಕ್ ತವಾ ಇರೋರಂತೂ ನಿಮಗೆ ಎಣ್ಣೆನೇ ಬೇಕಾಗಲ್ಲ, ಹಾಗೆ ಹಾಕೋಬೋದು. ಸೊ ಚೆನ್ನಾಗಿ ಆರಾಮಾಗಿ ಏಳುತ್ತೆ ನೋಡಿ, ಈ ಥರ ಏಳುತ್ತೆ. ಇದನ್ನು ತಿರುವು ಹಾಕ್ಕೊಳ್ಳಿ. ಇದನ್ನು ಒಂದು 2 ನಿಮಿಷ ಮುಚ್ಚಳ ತೆಗೆದಾದ್ಮೇಲೆ ಒಂದು 2 ನಿಮಿಷ ಬಿಟ್ಟರೆ ಅದು ಸ್ವಲ್ಪ ರೋಸ್ಟ್ ಆಗುತ್ತೆ, ಅದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನನ್ನ ಮಕ್ಳಿಗಂತೂ ತುಂಬ ಇಷ್ಟ, ಗರಿ ಗರಿಯಾಗಿರುತ್ತೆ. ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ ಭಾರಿ ಇಷ್ಟ ಅವರಿಗೆಲ್ಲ. ಸೊ ಹಾಗಾಗಿ ನೋಡಿ ಇದಕ್ಕೇನು ಬೇಕಾಗಲ್ಲ. ನೋಡಿ ಇನ್ನೊಂದು ದೋಸೆ ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ತೆಳು ಬೇಕಂದ್ರೂ ಬರುತ್ತೆ ದೋಸೆ. ಸ್ವಲ್ಪ ಹಿಟ್ಟು ತೆಳು ಇರಬೇಕು. ಫಸ್ಟು ನಾನು ರುಬ್ದಾಗ ತೋರಿಸಿದ್ನಲ್ಲ ಆ ಥರ ಇರಬಾರ್ದು, ಸ್ವಲ್ಪ ತೆಳು ಮಾಡ್ಕೋಬೇಕು. ತೀರಾ ತೆಳ್ಳಗೆ ಮಾಡ್ಕೋಬೇಡಿ, ಮತ್ತು ಅದು ಎದ್ದೊಳೋದೇ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ಉರಿ ಸ್ವಲ್ಪ ಲೋ ಇಂದ ಸ್ವಲ್ಪ ಮೀಡಿಯಮ್ ಒಳಗಿಡಿ, ಇಲ್ಲಾಂದರೆ ತುಂಬ ಸುಟ್ಟೋಗ್ಬಿಡುತ್ತೆ ಇದಕ್ಕೆ ಅಡಿಗೆಲ್ಲ. ಸೊ ತಿರುವು ಹಾಕಿದ್ರೆ ಒಂದು 2 ನಿಮಿಷ ಬಿಟ್ಟರೆ ಅಡಿಗೆನೂ ಸ್ವಲ್ಪ ರೋಸ್ಟ್ ಆಗುತ್ತೆ. ಇದಕ್ಕೆ ಸೈಡಲ್ಲಿ ಚಟ್ನಿ ಏನು ಬೇಕಾಗಲ್ಲ, ತುಪ್ಪ ಮತ್ತು ಅಥವಾ ಬೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ನೀವು ತಿನ್ಬೋದು. ಬಟ್ ಬೇಕಂದವರು ಚಟ್ನಿ ಮಾಡ್ಕೋಬೋದು, ಮಾಡಿಕೊಂಡು ಟ್ರೈ ಮಾಡಿ. ಸೊ ಹೇಗೆ ಬಂತು ಈ ದೋಸೆ ರೆಸಿಪಿ ಅಂತ ನನಗೆ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ಹೇಳಿ. ಸೊ ನಿಮ್ಮ ಫ್ರೆಂಡ್ಸಿಗೂ ಫ್ಯಾಮಿಲಿಯವ್ರಿಗೂ ಈ ಥರ ದೋಸೆ ರೆಸಿಪಿನೂ ಶೇರ್ ಮಾಡಿಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ರೆಸಿಪಿನ ಲೈಕ್ ಮಾಡಿ. ಇನ್ನು ಇದರಲ್ಲಿ ತುಂಬ ವೆರೈಟಿ ಮಾಡೋಕ್ಕಾಗತ್ತೆ, ಅದನ್ನು ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಸೊ ನಿಮ್ಗೆ ಬೇಕಂದರೆ ತಿಳಿಸಿ. Okay, thank you.